Mlm ಕಂಪನಿಯನ್ನು ಮೌಲ್ಯಮಾಪನ ಮಾಡುವಾಗ, ಅವರ ಉತ್ಪನ್ನದ ಸಾಲನ್ನು ಪರೀಕ್ಷಿಸಿ. ಉತ್ಪನ್ನಗಳು ನೀವು ನಂಬುವ ಮತ್ತು ಉತ್ತಮ ಗುಣಮಟ್ಟದ್ದಾಗಿರಬೇಕು. ಈ ಉತ್ಪನ್ನಗಳು ವಿಶಿಷ್ಟವಾದ ಮಾರಾಟದ ಪ್ರತಿಪಾದನೆಯನ್ನು ಹೊಂದಿವೆಯೇ ಮತ್ತು ಮಾರುಕಟ್ಟೆಯಲ್ಲಿ ಅವುಗಳಿಗೆ ನಿಜವಾದ ಬೇಡಿಕೆಯಿದೆಯೇ ಎಂದು ಪರಿಗಣಿಸಿ. ಪರಿಹಾರ ಯೋಜನೆ ಮತ್ತೊಂದು ನಿರ್ಣಾಯಕ ಅಂಶವಾಗಿದೆ. ಉತ್ತಮ ಯೋಜನೆಯು ಅರ್ಥಮಾಡಿಕೊಳ್ಳಲು ಸುಲಭವಾಗಿರಬೇಕು ಮತ್ತು ಮಾರಾಟ ಮತ್ತು ನೇಮಕಾತಿ ಎರಡನ್ನೂ ಸಮತೋಲಿತ ರೀತಿಯಲ್ಲಿ ಪ್ರತಿಫಲ ನೀಡಬೇಕು. ಹೆಚ್ಚು ಸಂಕೀರ್ಣವೆಂದು ತೋರುವ ಯೋಜನೆಗಳನ್ನು ತಪ್ಪಿಸಿ ಅಥವಾ ನಿಜವಾದ ಮಾರಾಟಕ್ಕಿಂತ ನೇಮಕಾತಿಗೆ ಹೆಚ್ಚು ಒಲವು ತೋರಿ. Mlm ನಲ್ಲಿ ಯಶಸ್ಸಿಗೆ ತರಬೇತಿ ಮತ್ತು ಬೆಂಬಲ ಅತ್ಯಗತ್ಯ. ನಿಮ್ಮ ವ್ಯಾಪಾರವನ್ನು ನಿರ್ಮಿಸಲು ನಿಮಗೆ ಸಹಾಯ ಮಾಡಲು ಕಂಪನಿಯು ಸಮಗ್ರ ತರಬೇತಿ ಕಾರ್ಯಕ್ರಮಗಳು, ಸಂಪನ್ಮೂಲಗಳು ಮತ್ತು ನಡೆಯುತ್ತಿರುವ ಬೆಂಬಲವನ್ನು ನೀಡಬೇಕು. ಇದು ಉತ್ಪನ್ನ ಶಿಕ್ಷಣದಿಂದ ಮಾರಾಟದ ತಂತ್ರಗಳು ಮತ್ತು ಮಾರ್ಕೆಟಿಂಗ್ ತಂತ್ರಗಳವರೆಗೆ ಎಲ್ಲವನ್ನೂ ಒಳಗೊಂಡಿರುತ್ತದೆ. ಅಲ್ಲದೆ, ಕಂಪನಿಯ ಖ್ಯಾತಿಯನ್ನು ಸಂಶೋಧಿಸಿ. ಪ್ರಸ್ತುತ ಮತ್ತು ಹಿಂದಿನ ವಿತರಕರಿಂದ ವಿಮರ್ಶೆಗಳು ಮತ್ತು ಪ್ರಶಂಸಾಪತ್ರಗಳನ್ನು ನೋಡಿ. ಕಂಪನಿಯ ವಿರುದ್ಧ ಸಲ್ಲಿಸಲಾದ.